ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ಅಪ್ಪ, ಈ ದಿನ ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಭಾಗದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಚಿತ್ತದಂತೆ ನಮ್ಮನ್ನು ನಮ್ಮ ಜೀವಿತದಲ್ಲಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಯೇಸು ಸ್ವಾಮಿ ಹೇಳಿದಂತಹ ಮಾತು ಅದೇನಪ್ಪ ಅಂದ್ರೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಹಾಗಾದರೆ ಆತನಲ್ಲಿ ಇದ್ದಂತಹ ಶಾಂತಿ ಎಂಥದ್ದು ಎಂದು ಗಮನಿಸುವುದಾದರೆ, ಆತನು ಪ್ರತಿಯೊಂದು ವಿಷಯವನ್ನು ಲೌಕಿಕವಾಗಿ ಯೋಚಿಸುತ್ತಿರಲಿಲ್ಲ. ಬದಲಾಗಿ ತಾನು ದೇವರ ಮಗನು ಎಂದು ಅರಿತು ದೇವರ ಮಕ್ಕಳು ಯಾವ ರೀತಿಯಲ್ಲಿ ಇರಬೇಕೋ ಅದೇ ರೀತಿಯಾಗಿ ಆಲೋಚಿಸುತ್ತಿದ್ದರು ಮತ್ತು ತುಂಬ ಶಾಂತವಾಗಿ ಇರುತ್ತಿದ್ದರು. ಯಾವುದೇ ವಿಚಾರಕ್ಕೂ ಗಡಿಬಿಡಿ ಮಾಡಿಕೊಳ್ಳದೆ, ಆಲೋಚಿಸದೆ, ಅಂದರೆ ಗಾಬರಿ ಮಾಡಿಕೊಳ್ಳದೆ, ತುಂಬ ತಲೆ ಕೆಡಿಸ್ಕೊಳ್ಳದೆ ಒಂದು ರೀತಿಯಲ್ಲಿ ಶಾಂತ ಸ್ವಭಾವದ ವ್ಯಕ್ತಿಯಾಗಿದ್ರು ಅನ್ನೋದನ್ನು ನಾವು ನೋಡಬಹುದು. ದೇವಕುಮಾರನು ಅಂತ ಗೊತ್ತಿದ್ದರೂ ತನ್ನನ್ನು ತಾನು ಎಲ್ಲಿಯೂ ಹೆಚ್ಚಿಸಿಕೊಳ್ಳಲಿಲ್ಲ, ತನ್ನನ್ನು ತಾನು ತಗ್ಗಿಸಿಕೊಂಡೇ ಬಂದನು. ಹಾಗಾಗಿ ಇದರಿಂದ ಗೊತ್ತಾಗುತ್ತದೆ ಆತನಲ್ಲಿದ್ದದ್ದು ದೈವಿಕವಾದ ಸಮಾಧಾನ, ದೈವಿಕವಾದ ಶಾಂತಿ. ಕರ್ತನಲ್ಲಿ ಪ್ರಿಯರೇ, ಶಾಸ್ತ್ರಿಗಳಿಗೂ ಫರಿಸಾಯರಿಗೂ ಆತನು ಸತ್ಯವಾದ ಮತ್ತು ಸಮಾಧಾನದ ಉತ್ತರವನ್ನು ಕೊಡುತ್ತಿದ್ದರು. ಆತನು ಕೊಡುತ್ತಿದ್ದ ಸತ್ಯವಾದ ಸಮಾಧಾನದ ಉತ್ತರಕ್ಕೆ ಅವರು ಮರು ಪ್ರಶ್ನೆ ಕೇಳಲು ಆಗುತ್ತಿರಲಿಲ್ಲ. ಚೆನ್ನಾಗಿ ಯೋಚಿಸಿ ಅವರಿಗೆ ಕೊಡಬೇಕಾದಂತಹ ಉತ್ತರವನ್ನು ಅವರು ಕೊಡ್ತಾ ಇದ್ರು. ಈ ಲೋಕದ ಜನರಲ್ಲಿ ಇದ್ದಂತಹ ಕೆಲವೊಂದು ಪದ್ಧತಿಯ ಬಗ್ಗೆ ಆತನಲ್ಲಿ ಇದ್ದಂತಹ ಶಾಂತವಾದ ಉತ್ತರ ಅಂದರೆ, ಉದಾಹರಣೆಗೆ ಕೆಲವೊಂದು ಘಟನೆಗಳನ್ನು, ಬೈಬಲಲ್ಲಿರುವಂಥ ಕೆಲವೊಂದು ಘಟನೆಗಳನ್ನು ನಾವು ಯೋಚಿಸೋದಾದರೆ, ವ್ಯಭಿಚಾರಿಯಾದ ಸ್ತ್ರೀಯನ್ನು ಜನರು ಕಲ್ಲು ಎಸೆದು ಸಾಯಿಸಲು ಸಿದ್ಧರಿದ್ದಾಗ ಯೇಸು ಸ್ವಾಮಿ ಶಾಂತ ರೀತಿಯಿಂದ ಕೊಟ್ಟಂತಹ ಉತ್ತರ, ನಿಮ್ಮಲ್ಲಿ ಯಾರು ಒಂದು ಸಣ್ಣ ಪಾಪವನ್ನು ಮಾಡಲಿಲ್ಲೋ ಅಂಥವರು ಆಕೆಗೆ ಕಲ್ಲನ್ನು ಹೊಡೀರಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ನೀವು ಯಾರು ತಪ್ಪು ಮಾಡದೇ ಇಲ್ಲ, ನೀವುಗಳು ಸಹಿತ ಪಾಪ ಮಾಡಿರೋ ಅಂಥವ್ರೆ, ನೀವುಗಳು ಸಹಿತ ನಿಮ್ಮಲ್ಲಿಯೂ ತಪ್ಪು ಇದೆ, ಹಾಗಾಗಿ ಆಕೆಯನ್ನ ಹೇಗೆ ನೀವು ಶಿಕ್ಷಿಸ್ತೀರಾ ಅಂತ ಇಂಡೈರೆಕ್ಟಾಗಿ ಕೇಳೋ ಅರ್ಥದಲ್ಲಿ ಸಮಾಧಾನದ ಉತ್ತರ ಒಂದೇ ವಾಕ್ಯದಲ್ಲಿ ಹೇಳ್ತಾರೆ, ನಿಮ್ಮಲ್ಲಿ ಯಾರು ಪಾಪ ಮಾಡಿಲ್ಲ ಅಂಥವರು ಆಕೆಯನ್ನ ಕಲ್ಲೆತ್ತಿ ಹೊಡೆಯಿರಿ ಅಂತ. ಅಲ್ಲಿದ್ದವರೆಲ್ಲ ಕಲ್ಲುಗಳನ್ನ ಬಿಟ್ಟು ಹೊರಟೋಗ್ತಾರೆ, ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರು. ಮತ್ತೆ ರಕ್ತ ಕುಸುಮ ರೋಗಿ ಬಗ್ಗೆ ನೋಡೋದಾದ್ರೆ, ಆಕೆ ಆತನನ್ನು ಮುಟ್ಟಿದಾಗ ಯೇಸು ಸ್ವಾಮಿ ಏನು ಹೇಳ್ತಾರೆ? ನನ್ನ ಅಪ್ಪಣೆ ಇಲ್ಲದೆ ನೀನು ನನ್ನನ್ನು ಯಾಕೆ ಮುಟ್ಟಿದೆ ಅಂತ ಕೇಳ್ತಾರ? ಖಂಡಿತ ಇಲ್ಲ. ಸಮಾಧಾನದಿಂದ ಆಕೆಯಲ್ಲಿದ್ದಂತಹ ನೋವನ್ನು, ಆಕೆ ಪಡುತ್ತಿದ್ದಂತಹ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಆಕೆಯ ಮನದಲ್ಲಿ ಆಕೆ ತೆಗೆದುಕೊಂಡಂಥ ನಿರ್ಧಾರವನ್ನು ಅರ್ಥ ಮಾಡಿಕೊಂಡು ಸ್ವಾಮಿ ಏನು ಹೇಳ್ತಾರೆ? ಅಮ್ಮ ಅಥವಾ ಮಗಳೇ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು ಅಂತ. ಆದರೆ ಕರ್ತನಲ್ಲಿ ಪ್ರಿಯರೇ, ಮತ್ತು ಇನ್ನೂ ಒಂದು ಉದಾಹರಣೆಗೆ ಕೊಡಬೇಕಾದ್ರೆ, ಆತನ ತಮ್ಮಂದಿರು ಆತನ ಬಗ್ಗೆ ಹಾಸ್ಯ ಮಾಡಿದಾಗ, ಆತನ ತಮ್ಮಂದಿರು ಆತನ ಬಗ್ಗೆ ಹಾಸ್ಯ ಮಾಡಿ ಮಾತಾಡಿದಾಗ ಅಲ್ಲಿ ಯೇಸುಸ್ವಾಮಿ ಕೊಡುವಂಥ ಉತ್ತರ, ಶಾಂತವಾಗಿ ಅವರಿಗೆ ಕೊಟ್ಟಂಥ ಉತ್ತರ, ನನ್ನ ಸಮಯ ಇನ್ನೂ ಬಂದಿಲ್ಲ, ನನ್ನ ಸಮಯ ಇನ್ನೂ ಬಂದಿಲ್ಲ. ಕರ್ತನಲ್ಲಿ ಪ್ರಿಯರೇ, ನನ್ನ ಪ್ರಶ್ನೆ, ಇಂದು ನಾವು ಆತನ ಮಕ್ಕಳಾಗಿ ಆತನಲ್ಲಿದ್ದಂಥ ಶಾಂತಿ ಸಮಾಧಾನವನ್ನು ಹೊಂದಿದ್ದೇವಾ ಅಥವಾ ಸ್ವೀಕರಿಸಲು ಸಿದ್ಧರಿದ್ದೇವಾ? ನೋಡ್ರಿ, ಇಲ್ಲಿ ಮೇಲೆ ಹೇಳಿದಂಥ ಮೂರು ಉದಾಹರಣೆಗಳಲ್ಲಿ ಅಲ್ಲಿ ಆ ಪರಿಸ್ಥಿತಿಗಳಲ್ಲಿ ನಾವಿರೋದಾದ್ರೆ ಅಲ್ಲಿ ನಮ್ಮ ನಡೆನುಡಿ ಏನಾಗಿರುತ್ತೆ? ಒಬ್ಬ ವ್ಯಭಿಚಾರಿಯಾದ ಸ್ತ್ರೀಯನ್ನು ಮುಂದೆ ತಂದಾಗಿರಬಹುದು, ರಕ್ತಕುಸುಮ ರೋಗಿ ಆ ಸ್ಥಾನದಲ್ಲಾಗಿರಬಹುದು, ಮತ್ತು ನಮ್ಮವರೇ ನಮಗೆ ಚುಚ್ಚು ಮಾತಿನಿಂದ ಮಾತಾಡಿದಾಗ ನಾವುಗಳು ಅವರಿಗೆ ಕೊಡುವಂತಹ ಉತ್ತರವೇನಾಗಿರುತ್ತೆ? ನಾವು ಕೋಪದಿಂದ ಉತ್ತರ ಕೊಡ್ತೀವ, ಸಮಾಧಾನದಿಂದ ಆಲೋಚಿಸಿ ಉತ್ತರ ಕೊಡ್ತೀವ? ಈಗ ಒಬ್ಬ ರಕ್ತಕುಸುಮ ರೋಗಿ ಆಕೆಯನ್ನ ಬಂದು ಆತನನ್ನ ಬಂದು ಮುಟ್ಟಿದಾಗ ಆತನು ದೇವಕುಮಾರನು, ಅದು ಆತನಿಗೆ ಗೊತ್ತಿತ್ತು. ಆತ ನಿಜವಾಗ್ಲೂ ದೇವಕುಮಾರನೇ, ಆತನನ್ನ ಮುಟ್ಟಿದ್ರೆ ನನಗೆ ವಾಸಿಯಾಗುತ್ತೆ ಅಂತ ತಿಳಿದೆ ಆ ರಕ್ತ ಕುಸುಮ ರೋಗಿ ಬಂದು ಆತನನ್ನ ಮುಟ್ಟಿದ್ದು. ಆದಾಗ್ಯೂನು ಸ್ವಾಮಿ ಕೋಪ ಮಾಡಿಕೊಳ್ಳಿಲ್ಲ. ಆದರೆ ನನ್ನ ಪ್ರಶ್ನೆ, ಈಗೇನ ನಾವಿರುವಂಥ ಈ ಪ್ರಪಂಚದಲ್ಲಿ ಜನಗಳಿಗೆ ಸ್ವಲ್ಪ ಅವರಿಗೆ ಅಧಿಕಾರ ಬಂದಂಥದ್ದಾಗ್ಲಿ, ಏನಾದರೂ ಒಂದು ವಿಶೇಷ ಅಧಿಕಾರ ಅವ್ರ ಕೈಗೆ ಸಿಗೋದ ಆದರೆ ಸಾಮಾನ್ಯ ಜನಗಳನ್ನು ಅವರು ನೋಡೋ ರೀತಿನೇ ಬದಲಾಗುತ್ತೆ. ಸಾಮಾನ್ಯ ಜನಗಳೊಟ್ಟಿಗೆ ಅವರು ಬೆರೆಯೋ ರೀತಿ ಬದಲಾಗುತ್ತೆ. ಇದನ್ನೇ ನಾನು ಹೇಳ್ತಾ ಇದ್ದೀನಿ. ಆದರೆ ಯೇಸು ಸ್ವಾಮಿ ತನ್ನನ್ನು ತಾನು ಎಷ್ಟರ ಮಟ್ಟಿಗೆ ತಗ್ಗಿಸಿಕೊಂಡಿದ್ರು. ಈ ರೀತಿಯಾದಂತಹ ಭಾವನೆ, ಈ ರೀತಿಯಾದಂಥ ಮನೋಭಾವ, ಶಾಂತ ಮನಸ್ಸು ನಮ್ಮಲ್ಲಿ ಇದೆಯಾ? ಆದರೆ ನಾವು ಯಾವ ರೀತಿ ಹೇಳ್ಕೊಳ್ತಾ ಇದ್ದೀವಿ ಹಾಗಾದರೆ ನಾವು ಆತನ ಮಕ್ಕಳು ಅಂತ? ನಾವು ಎಲ್ಲಿ ಎಡವುತ್ತಾ ಇದ್ದೀವಿ? ಇದನ್ನ ನಾವು ಯೋಚನೆ ಮಾಡಬೇಕಾಗೈತೆ. ಈ ಲೋಕವೇ ಶಾಶ್ವತವಲ್ಲ ಅನ್ನೋದು ನಮಗೆ ತಿಳಿದಿರಬೇಕು. ನಾವು ಕರ್ತನಲ್ಲಿ ಪ್ರಿಯರೇ, ಈ ಒಂದು ಆಲೋಚನೆ ನಮ್ಮಲ್ಲಿ ಇರಬೇಕು. ಈ ಲೋಕವೇ ಶಾಶ್ವತವಲ್ಲ ಅನ್ನೋದು ಮೊಟ್ಟ ಮೊದಲನೇದಾಗಿ ನಮ್ಮ ತಲೆಯಲ್ಲಿರಬೇಕು. ಮತ್ತಿನ್ನೊಂದು, ಇಲ್ಲಿ ಎಲ್ಲರೂ ನನಗಿಂತಲೂ ಶ್ರೇಷ್ಠರು, ಉನ್ನತರು ಅಂತ ಗ್ರಹಿಸಿ ಅದರಂತೆ ನಾವು ನಡೆಯುವವರಾಗಿರಬೇಕು. ಮತ್ತೆ ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವ ಮೊದಲು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು ಮತ್ತು ಬೇರೆಯವರಿಗೆ ನಾವು ತೀರ್ಪು ಮಾಡಬಾರದು. ಎಲ್ಲದಕ್ಕೂ ಮುಂಚೆ ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ತಾ ಇರಬೇಕು. ನಾವು ಇಡುವಂಥ ಪ್ರತಿಯೊಂದು ಹೆಜ್ಜೆಯು, ನಾವು ಮಾತಾಡುವಂಥ ಪ್ರತಿಯೊಂದು ಮಾತನ್ನು ನಾವು ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ಸರಿಯಾದ ದಾರಿನಲ್ಲಿ ನಡೀತಾ ಹೋಗಬೇಕು. ಇದಕ್ಕಾಧಾರವಾಗಿ ಕೊಲಸಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ಕರ್ತನಲ್ಲಿ ಪ್ರಿಯರೇ, ನಮಗೆ ನಮ್ಮ ಜೀವನದಲ್ಲಿ ಎದುರಾಗುವಂಥ ಪ್ರತಿಯೊಂದೊಂದು ಸಂದರ್ಭಗಳಲ್ಲೂ ನಾವು ಬಹಳ ಆಲೋಚನೆ ಮಾಡಿ ಅದನ್ ಅದಕ್ಕೆ ಆ ಒಂದು ವಿಷಯಕ್ಕಾಗಿ ಸ್ವಾಮಿಯ ಸಹಾಯವನ್ನು ಪಡೆದುಕೊಂಡೇ ನಾವು ನಡೀಬೇಕು, ಆಲೋಚಿಸಬೇಕು, ಮಾತಾಡಬೇಕು. ನಾವು ಲೌಕಿಕವಾಗಿ ಆಲೋಚನೆ ಮಾಡಿ ಮಾತನಾಡೋದು ತಪ್ಪಾಗುತ್ತೆ. ಈ ರೀತಿಯಾಗಿ ನಾವು ಯೋಚನೆ ಮಾಡೋದಾದರೆ ಮಾತ್ರ ಕ್ರಿಸ್ತನಲ್ಲಿದ್ದಂತಹ ಸಮಾಧಾನವನ್ನು ನಾವು ಹೊಂದಿಕೊಳ್ಳಲು ಸಾಧ್ಯ ಆಗುತ್ತೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಅಂತ.
ನಾವು ಸ್ವಾಮಿಗೆ ಪ್ರೇಯರ್ ಮಾಡಬೇಕು, ಅಪ್ಪ ತಂದೆಯೇ, ನಿನ್ನಲ್ಲಿರುವಂಥ ಶಾಂತಿ ಸಮಾಧಾನವನ್ನು ಪಡೆದುಕೊಳ್ಳುವಂಥ ಮನಸ್ಸನ್ನು ನನಗೆ ಕೊಡು, ಆ ರೀತಿಯಾಗಿ ನಡೆದುಕೊಳ್ಳುವಂಥ ಮನಸ್ಸನ್ನು ನನಗೆ ಕೊಡು ಅಂತ ನಾವು ಪ್ರಾರ್ಥಿಸೋದಾದರೆ ಖಂಡಿತವಾಗಿ ಆತನು ನಮಗೆ ಸಹಾಯ ಮಾಡಿ ಅದರಂತೆ ನಮ್ಮನ್ನು ನಡೆಸೇ ನಡೆಸ್ತಾರೆ ಖಂಡಿತವಾಗಿ. ಯಾಕಂದರೆ ಯೆಶಾಯನ ಬರೆದ ಪ್ರವಾದನೆಯ ಗ್ರಂಥ ಇಪ್ಪತ್ತಾರನೇ ಅಧ್ಯಾಯ ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ. ನಾವು ಆತನ ಚಿತ್ತದಂತೆ ನಡೀಬೇಕು, ಆತನ ಮಕ್ಕಳಾಗಿ ಬಾಳಬೇಕು ಅನ್ನೋದು ನಮ್ಮ ಒಂದು ದೃಢವಾದ ನಿರ್ಧಾರ. ಸ್ಥಿರ ಚಿತ್ತದಿಂದ ನಾವು ಇರೋದಾದರೆ ಖಂಡಿತವಾಗಿ ತಂದೆ ದೇವರು ನಮ್ಮನ್ನು ಶಾಂತಿಯಲ್ಲಿ, ಅಂದರೆ ದೇವ ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯ್ದು ಕಾಪಾಡುತ್ತಾರೆ. ಕರ್ತನಲ್ಲಿ ಪ್ರಿಯರೇ, ನಾವು ಆತನಲ್ಲಿ ಭರವಸವಿಟ್ಟು ಆತನನ್ನೇ ದೃಷ್ಟಿಸುತ್ತಾ ಲೌಕಿಕವಾಗಿ ಚಿಂತಿಸದೆ ದೇವರಾತ್ಮನಿಂದ ಕೂಡಿದವರಾಗಿ ಆಲೋಚಿಸುತ್ತಾ, ಕೇಳುವುದರಲ್ಲಿ ವೇಗವಾಗಿ, ಮಾತಾಡುವುದರಲ್ಲಿ ನಿಧಾನವಾಗಿ, ದೃಢವಾದ ನಂಬಿಕೆಯಿಂದ ಪರಲೋಕ ಭಾವದವರಾಗಿ ಜೀವಿಸುವುದಾದರೆ ಮಾತ್ರ ಆತನಲ್ಲಿ ಇದ್ದಂತಹ ಶಾಂತಿಯನ್ನು ನಾವು ಪಡೆದುಕೊಳ್ಳುತ್ತೇವೆ. ಇಲ್ಲವಾದರೆ ಈ ಲೋಕದ ಜೀವಿತದಲ್ಲಿ ಭಯ, ಅಸಮಾಧಾನ, ಕಳವಳ, ಅಂಜಿಕೆ, ಕೊರಗು, ಚಿಂತೆ, ದುಃಖ ಇವುಗಳಲ್ಲಿಯೇ ನಾವು ಜೀವಿಸಬೇಕಾಗುತ್ತದೆ. ಕರ್ತನಲ್ಲಿ ಪ್ರಿಯರೇ, ಎಚ್ಚರವಾಗಿರ್ರಿ. ನಾವು ಶಾಂತಿಯಿಂದ, ಸಮಾಧಾನದಿಂದ, ನೆಮ್ಮದಿಯಾಗಿ ಬದುಕಲು ತಂದೆ ದೇವರು ಕೊಡುವಂತಹ ಕೃಪೆ, ಆತನು ಕೊಡುವಂತಹ ಶಾಂತಿ ಸಮಾಧಾನ ನಮಗೆ ಅವಶ್ಯಕವಾಗಿದೆ. ಹಾಗಾಗಿ ಆ ಒಂದು ಶಾಂತಿ ಸಮಾಧಾನವನ್ನು ನಾವು ಪಡೆದುಕೊಳ್ಳಬೇಕು. ಆತನ ಚಿತ್ತದ ಪ್ರಕಾರ ನಾವು ಆತನ ಮಕ್ಕಳಾಗಿ ಜೀವಿಸಬೇಕು. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವಂಥ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ಈ ದಿನದ ವಾಕ್ಯದಲ್ಲಿ ನೀವು ತಿಳಿಸಿರುವ ಪ್ರಕಾರ ನಿನ್ನಲ್ಲಿರುವಂಥ ಶಾಂತಿಯನ್ನು ನಮಗೆ ಕೊಡುತ್ತೇನೆ ಎಂದು ಹೇಳಿದ್ದಿ ಕರ್ತನೆ. ಅಪ್ಪ, ನೀವು ಕೊಡಲು ಸಿದ್ಧರಿದ್ದೀರಿ, ಆದರೆ ಅದನ್ನು ಪಡೆದುಕೊಳ್ಳಲು ನಾವು ಸಿದ್ಧವಿದ್ದೇವಾ ಎಂಬುದನ್ನು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುತ್ತಿದ್ದೇವೆ ಕರ್ತನೆ. ಅಪ್ಪ, ನೀನು ಕೊಡುವಂಥ ಎಲ್ಲ ವರಗಳನ್ನು, ನಿನ್ನ ಶಾಂತಿ ಸಮಾಧಾನವನ್ನು ನಾವು ಹೊಂದಿಕೊಂಡು ನಿನ್ನ ಮಕ್ಕಳಾಗಿ, ನಿನಗೆ ಪ್ರತಿಬಿಂಬಿಸುವ ಬೆಳಕುಗಳಾಗಿ ಈ ಲೋಕದಲ್ಲಿ ಜೀವಿಸಲು ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರ ಶಾಂತಿ ಸಮಾಧಾನ ನಿಮ್ಮೆಲ್ಲರೊಂದಿಗೆ ಸದಾ ಇರಲಿ. ಆಮೇನ್.